ಸಿಎಂ ಗಣೇಶ್ ಗೌಡರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಜನ ಸೇವಾ ಸಂಸ್ಥೆ ರಾಜ್ಯ ಉಪಾಧ್ಯಕ್ಷರು ಸುಶೀಲಾ ಗೌಡ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ಯೋಗಾನಂದ, ರಾಜ್ಯ ಕಾರ್ಯದರ್ಶಿ ಪವಿತ್ರ, ಖಜಾಂಚಿ ವಿಜಯಕುಮಾರಿ ಕಾಂತರಾಜ್, ಸಂಘಟನಾ ಕಾರ್ಯದರ್ಶಿ ರೇಖಾ, ಜಂಟಿ ಕಾರ್ಯದರ್ಶಿ, ನಿರ್ದೇಶಕರುಗಳು ಭಾಗ್ಯ ವಿಜಯಲಕ್ಷ್ಮಿ, ಸಂಪತ್ ಕುಮಾರಿ. ಇನ್ನು ಮುಂದೆ ರಾಜ್ಯದ ಎಲ್ಲ ಪದಾಧಿಕಾರಿಗಳನ್ನು ನೇಮಿಸಲಾಗುವುದು.
ನಮಸ್ತೆ. ಎಲ್ಲ ಸಾರ್ವಜನಿಕರ ಗಮನಕ್ಕೆ ಹಾಗೂ ನಮ್ಮ ಸಂಸ್ಥೆಯ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳ ಗಮನಕ್ಕೆ, ಏನು ನಾವು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರ ಜನಸೇವಾ ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಆ ಒಂದು ಸಂಸ್ಥೆಗೆ ಸೇರುವಂಥ ಇಚ್ಛೆ ಉಳ್ಳವರು ಯಾವುದೇ ಸುಂಕಗಳಿರಲ್ಲ, ಫ್ರೀ ಅಡ್ಮಿಷನ್ ಇರುತ್ತೆ. ಯಾರು ಅವರ ಅಭಿಮಾನಿಗಳಿರ್ತೀರ, ನಮ್ಮ ದಕ್ಷ ಪ್ರಾಮಾಣಿಕ ವ್ಯಕ್ತಿತ್ವವುಳ್ಳ ಎಲ್ಲರ ಪ್ರೀತಿಯ ಪಾತ್ರರಾಗಿರುವಂಥ ನಮ್ಮ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ನಾವು ಅವರ ಅಭಿಮಾನಕ್ಕೆ ಸೋತು ಈ ಒಂದು ಕಾರ್ಯಕ್ಕೆ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಬೇಕು ಅವರ ಹೆಸರಿನಲ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಸಂಸ್ಥೆಯನ್ನು ನಾವೇ ಹುಟ್ಟಾಕ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಸಂಸ್ಥೆಗೆ ಸೇರಲು ಇಚ್ಛೆ ಉಳ್ಳವಂಥವರು ಇಲ್ಲಿ ಯಾವುದೇ ಥರದ ಹಣಕಾಸು ಇರೋದಿಲ್ಲ. ನೀವು ಫ್ರೀಯಾಗಿ ಬಂದು ಈ ಒಂದು ಸಂಸ್ಥೆಗೆ ಸೇರ್ಬೋದು. ಇಡೀ ರಾಜ್ಯದಲ್ಲಿ ಈ ಸಂಸ್ಥೆಯನ್ನು ಒಂದು ಉನ್ನತವಾಗಿ ದೊಡ್ಡ ಮಟ್ಟದಲ್ಲಿ ತಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ, ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರ ಅಭಿಮಾನಕ್ಕೆ ನಾವು ಸೋತು ಈ ಒಂದು ಸಂಸ್ಥೆಯನ್ನು ಹುಟ್ಟಾಕ್ತಾ ಇದ್ದೇವೆ. ಆಸಕ್ತಿ ಉಳ್ಳವರು ನಮಗೆ ಕರೆ ಮಾಡಬಹುದು. ನನ್ನ ಹೆಸರು CM Ganesh ಗೌಡರು ಅಂತ. ನಾನು ಮುಂಚೆ ಸುಮಾರು ವರ್ಷಗಳಿಂದ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಹಾಗೆ ಈ ಏನು ಈಗ ನಾವು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರ ಜನಸೇವಾ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಕೂಡ ನಾನೇ ಆಗಿದ್ದೇನೆ. ಹಾಗಾಗಿ ಈ ಒಂದು ಸಂಸ್ಥೆಯನ್ನು ದೊಡ್ಡ ಮಟ್ಟದಲ್ಲಿ ಉನ್ನತವಾಗಿ ಬೆಳೆಸಬೇಕು ಅನ್ನೋ ಒಂದು ಕಾರಣದಿಂದ ಈ ಅವರ ಅಭಿಮಾನಕ್ಕೆ ಸೋತು ನಾವು ಈ ಸಂಸ್ಥೆಯನ್ನು ಹುಟ್ಟಾಕ್ತಾ ಇದ್ದೇವೆ.
ದಯಮಾಡಿ ಆಸಕ್ತಿ ಉಳ್ಳವರು, ಅವರ ಅಭಿಮಾನಿಗಳೇ ಯಾರೇ ಇರಬಹುದು, ಸಾರ್ವಜನಿಕರೇ ಆಗಿರಬಹುದು, ನಮ್ಮ ಸಂಸ್ಥೆಯಲ್ಲಿರುವಂಥ ಪದಾಧಿಕಾರಿಗಳೇ, ಇಡೀ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆ ಇರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಯಾರೇ ಆಗಿರಲಿ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇಲ್ಲಿ ಯಾವುದೇ ಥರದ ಹಣಕಾಸಿನ ವ್ಯವಹಾರ ಇರುವುದಿಲ್ಲ. ನೀವು membership ಫ್ರೀಯಾಗಿ ತಗೊಳ್ಬೋದು. ಪದಾಧಿಕಾರಿಗಳಾಗಕ್ಕೆ ಯಾವುದೇ ಥರದ ಅಭ್ಯಂತರ ಕೂಡ ಇರುವುದಿಲ್ಲ. ನಾವು ಯಾರು ಒಂದು ಉನ್ನತವಾಗಿ ಕೆಲಸ ಮಾಡ್ತಾರೆ, ಒಂದು ಏನು ಸಾಮಾಜಿಕವಾಗಿ ಸಾಮಾಜಿಕ ಕಳಕಳಿಯುಳ್ಳ ಕೆಲಸ ಮಾಡುವಂಥ ವ್ಯಕ್ತಿಗಳು ನಮಗೆ ಬಂದಂಥವ್ರಿಗೆ ಅವ್ರನ್ನ ಗುರುತಿಸಿ ಒಂದು ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡಲಿ ನಮ್ಮ ಮೇಡಮ್ ಥರ ಅನ್ನೋ ಒಂದು ಕಾರಣದಿಂದ ನಾವು ಅವ್ರಿಗೆ ಒಂದು ಗುರುತಿಸಿ ಒಂದು ಜವಾಬ್ದಾರಿಯನ್ನು ಕೊಡಬೇಕು ಅನ್ನೋ ಒಂದು ಕಾರಣದಿಂದ ಈ ಸಂಸ್ಥೆಯನ್ನು ಹುಟ್ಟಾಕ್ತಾ ಇದ್ದೇವೆ. ನಾನು ಖಂಡಿತ ಹೇಳ್ತಾ ಇದ್ದೇನೆ, ಯಾರಿಗೂ ಇಲ್ಲಿ ಬೇಸರ ಮಾಡ್ಕುವಂಥದ್ದೇ ಆಗಿರಲಿ ಮತ್ತೊಂದೇ ಆಗಲಿ ಯಾರೂ ಕೂಡ ಮಾಡ್ಕುವಂಥದ್ದು ಏನಿರೋದಿಲ್ಲ. ಇದು ನಾವು ಅವರ ಅಭಿಮಾನಕ್ಕೆ ನಮ್ಮ ಈ ಒಂದು ಸಂಸ್ಥೆಯನ್ನು ಹುಟ್ಟಾಕ್ತಾ ಇದ್ದೇವೆ. ಇದು ಕಾನೂನು ಅಡಿ ಒಳಗಡೆ ಏನಾಗಬೇಕು ಅದನ್ನೆಲ್ಲವನ್ನು ಮಾಡಿ ಮುಂದೆ ಸಾಗಿ ನಾವು ಹೋಗೋಕ್ಕೆ ಎಲ್ಲವನ್ನು ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗಾಗಿ ಯಾರು ಇಚ್ಛೆ ಉಳ್ಳವರು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೇರ್ಬೋದು. ನಮ್ಮ ಇಡೀ ರಾಜ್ಯದಲ್ಲಿ ನನ್ನ ನಂಬರ್ ಕೊಡ್ತೀನಿ, 9902414805. ಮುಂದಿನ ದಿನದಲ್ಲಿ ಎಲ್ಲ ಏನು ನಮ್ಮ ಪದಾಧಿಕಾರಿಗಳಿರ್ತಾರೆ ಎಲ್ಲರ ನಂಬರ್ನು ಕೂಡ ನಾನು ಕೊಡ್ತೇನೆ. ಹಾಗಾಗಿ ಈಗ ಫಸ್ಟು ನಾನು ನನ್ನ ನಂಬರ್ ರಾಜ್ಯಾಧ್ಯಕ್ಷರಾಗಿರೋದ್ರಿಂದ ನನ್ನ ನಂಬರ್ನ ನಾನು ಯಾವ ರೀತಿ ಈ ಒಂದು ಸಂಸ್ಥೆಯನ್ನು ಯಾವ ರೀತಿ ತಗೊಂಡೋಗ್ಬೇಕು ಅನ್ನೋ ಒಂದು ಕಾರಣದಿಂದ ಇದನ್ನು ಮಾಡ್ತಾ ಇದ್ದೇನೆ. ದಯಮಾಡಿ ನನ್ನ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಆಫೀಸ್ ಕೂಡ ಚಂದ್ರ ಲೇಔಟಲ್ಲಿ ಇದೆ. ಹಾಗಾಗಿ ನಮ್ಮ ಹ್ಯೂಮನ್ ರೈಟ್ಸ್ ಆಫೀಸು ಕೂಡ ಅಲ್ಲೇ ಇರೋದ್ರಿಂದ ಜೊತೆಗೆ ಇದನ್ನು ಕೂಡ ನಾವು ಅಲ್ಲೇ ಮಾಡಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ಈ ಒಂದು ಆಫೀಸ್ ನಂಬರ್ 4, 6ನೇ ಕ್ರಾಸ್, ತುಂಗಭದ್ರಾ ರಸ್ತೆ, ಆನಂದ ಜಿಮ್ ಹತ್ತಿರ, 80 ಅಡಿ ರಸ್ತೆ, ಚಂದ್ರ ಲೇಔಟ್, ಬೆಂಗಳೂರು 560072. ನಾನು ಅದನ್ನು ನೀಟಾಗಿ ಅಲ್ಲಿ ಮೆನ್ಷನ್ ಮಾಡ್ತೇನೆ. ಹಾಗಾಗಿ ಆಸೆ ಉಳ್ಳವರು, ಆಸಕ್ತಿ ಉಳ್ಳವರು ನನಗೆ ಕರೆ ಮಾಡಬಹುದು. ನಿಮ್ಮ ಖುಷಿ, ಇಲ್ಲಿ ಯಾವುದೇ ಥರದ ಬಲವಂತೆ ಕೂಡ ಇರೋದಿಲ್ಲ, ಅದು ನಿಮಗೆ ಬಿಟ್ಟಿದ್ದು. ಹಾಗಾಗಿ ಇಂದಿನಿಂದ ಆಲ್ರೆಡಿ ನಾವು ಚಾಲನೆ ಕೊಟ್ಟಿದ್ದೀವಿ. ಇಂದಿನಿಂದ ಯಾವುದೇ ಥರದ ಹಣಕಾಸಿನ ವ್ಯವಹಾರ ಕೂಡ ಇರೋದಿಲ್ಲ. ನೀವು ಯಾರು ಬೇಕಾದ್ರೂ ಬಂದು ನೀವು ಅಡ್ಮಿಷನ್ ಆಗ್ಬೋದು. ಹೊರಗಡೆ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಯಿಂದ ಫೋನ್ ಮಾಡಿದ್ರೆ ಅವರ ಆಧಾರ್ ನಂಬರ್, ಜೊತೆಗೆ ಅವರ ID card ಜೊತೆಗೆ ಅವ್ರ ಫೋಟೋ ನಮ್ಗೆ ಹಾಕಿದ್ರೆ ಅವ್ರಿಗೆ ಅನೌನ್ಸ್ಮೆಂಟ್ ಕೂಡ ಇರುತ್ತೆ. ಹಾಗಾಗಿ ಯಾರು ಬೇಕಾದ್ರೂ ಇದನ್ನು ಬಳಸ್ಕೋಬೋದು. ಇದನ್ನು ಎಲ್ಲ ಕೂಡಿ ಅವರ ಅಭಿಮಾನಕ್ಕೆ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಸಂಸ್ಥೆಯನ್ನು ಬೆಳೆಸೋಣ, ಎಲ್ಲರ ಕೈ ಕೈ ಜೋಡಿಸಿ ಮುಂದೆ ಹೋಗೋಣ ಅನ್ನೋದು ನನ್ನ ಒಂದು ಅಭಿಲಾಷೆ, ಎಲ್ಲರ ಅಭಿಲಾಷೆ, ನಮ್ಮ ಕಮಿಟಿಯ ಅಭಿಲಾಷೆ ಇರುತ್ತೆ. ಮುಂದಿನ ದಿನದಲ್ಲಿ ಎಲ್ಲವನ್ನು ನಾವು ವಿಸ್ತಾರವಾಗಿ ತಮ್ಮ ಮುಂದೆ ಹೇಳ್ತೇವೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.